ಬಗ್ಗೆ ಹೇಳಿ.
sister zone ಅಂದರೆ ಇವಾಗ ನೋಡಿ, ಇಷ್ಟು ವರ್ಷ, ಒಂದೆರಡು ವರ್ಷ ಆಯಿತು ಬ್ರೋಝೋನ್ ಓಪನ್ ಮಾಡಿ ಸ್ಟಾರ್ಟ್ ಮಾಡಿ, ಇನ್ನು ಒಂದೂವರೆ ವರ್ಷ ಆಯಿತು.
ಒಂದೂವರೆ.
ಒಂದೂವರೆ ವರ್ಷದಿಂದ ನಮ್ಮ ಕೆ ಆರ್ ಪುರಮಲ್ಲಿ ಒಂದು ಬ್ರಾಂಚು, ಇವಾಗ ಹೊಸಕೋಟೆ ಟೋಲ್ ಹತ್ರ ಒಂದು ಬ್ರಾಂಚು, ಒಂದು ಬಿಲ್ಡಿಂಗ್ ಬೇರೆ, ಸಾಕಾರ ನಗರ ಒಂದು ಬ್ರಾಂಚು, ಸಾಕಷ್ಟು ಬ್ರಾಂಚಸ್ ಆಗಿದೆ. ತುಂಬ ಖುಷಿ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಯಾರೋ ಒಬ್ರು ಬೆಳೀತಿದ್ದಾರೆ ಅಂತ ಹೇಳಿದ್ರೆ ನೋಡಿ ಖುಷಿ ಪಡೋಣ. ಒಂದಷ್ಟು ನೆಗೆಟಿವ್ ನೋಡಿದೆ, ಅಲ್ಲಿಂದ ತೊಗೊಂಬರ್ತಾರೆ ಬಟ್ಟೆ, ಇಲ್ಲಿಂದ ತೊಗೊಂಬರ್ತಾರೆ. ಬೆಳಗ್ಗೆ ಮನೆ ಬಿಡೋ ಟೈಮಲ್ಲಿ ಇದು ಅರ್ಥ ಮಾ ನಾನು ನಾನು ಹೇಳ್ಬೇಕು ಅಂತಲೇ ಬಂದಿದ್ದನ್ನ. ಒಬ್ರು ಬೆಳೀತಿದ್ದಾರೆ ಅಂತ ಹೇಳಿದ್ರೆ ಖುಷಿ ಪಡೋಣ. ಅವ್ರೇನೋ ಮಾಡ್ತಿದ್ದಾರೆ, ಮತ್ತೊಂದು ಮಾಡ್ತಿದ್ದಾರೆ, ಕೆಟ್ಟದ್ ಮಂತೂ ಮಾಡ್ತಿಲ್ವಲ್ಲ, ಯಾರೋ ಒಬ್ರು ತಲೆ ಹೊಡಿತಲ್ಲ, ತಲೆ ಹಿಡಿತಲ್ವಲ್ಲ, ನಿಯತ್ತಾಗಿ ಸಂಪಾದನೆ ಮಾಡ್ತಿದ್ದಾರೆ, ಮಾಡಲಿ. ಯಾಕಂದ್ರೆ ಇಷ್ಟು ದೊಡ್ಡದು ಮಾಡೋದು ಈಸಿ ಅಲ್ಲ. ಇವಾಗ ಬರ್ತಾನೆ ಕೇಳಿದೆ, ಎಷ್ಟಪ್ಪ ಇದಕ್ಕೆ ಬಾಡಿಗೆ ಅಂತ, ಒಂದು ಅಷ್ಟು ಅಮೌಂಟ್ ಅಂತ ಹೇಳಿದ್ರು. ನನಗೆ ಭಯ ಆಗೋಯ್ತು. ಯಾಕಂತ ಹೇಳಿದ್ರೆ ಇವತ್ತಿನ ಕಾಲದಲ್ಲಿ ಏನೋ ಯಾರೋ ಒಬ್ರು ಮಾಡ್ತಿದ್ದಾರೆ, ಸಪೋರ್ಟ್ ಮಾಡೋಣ, ಒಳ್ಳೆ ರೀತಿ ಸಪೋರ್ಟ್ ಮಾಡೋಣ. ಅದೇ ರೀತಿ ರಾಜೇಶು ಒಂದು ಸ್ವಂತ ಮನೆ ಮಾಡಿದ್ರು, ಫಾರ್ಮ್ ಹೌಸ್ ಮಾಡಿದ್ರು, ಬಟ್ಟೆ ಅಂಗಡಿ ಮಾಡಿದ್ದಾರೆ, ಎಲ್ಲನೂ ತುಂಬ ಖುಷಿ ಆಗುತ್ತೆ. ಒಳ್ಳೇದಾಗಲಿ, ಆಲ್ the best, ದೊಡ್ಡ ಮಟ್ಟಕ್ಕೆ ಬೆಳೀಲಿ. ಇವತ್ತು sister zone ಅಂತ ಓಪನ್ ಆಗಿದೆ ನಮ್ಮ ಕೆ ಇದು ಹೊಸಕೋಟೆ ಟೋಲ್ ಹತ್ರ. ಆಲ್ the best. ಎಲ್ಲರೂ ಬಂದು ಪರ್ಚೇಸ್ ಮಾಡಿ, ಒಳ್ಳೆ ಬಟ್ಟೆಗಳು ಸಿಗುತ್ತೆ, ಒಳ್ಳೆ ಕ್ವಾಲಿಟಿನೇ ಸಿಗುತ್ತೆ. ಎಲ್ಲರೂ ಬನ್ನಿ ಹಾಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you. ಅವತ್ತಿಂದನೂ ಲೈಕ್ ಫಸ್ಟ್ ಅಂಗಡಿಯಿಂದನೂ ಇವತ್ತವರೆಗೂ ಸಪೋರ್ಟ್ ಮಾಡ್ತಾನೆ ಬರ್ ಬರ್ತಾ ಇದ್ದಾರೆ. ಎಲ್ಲೂ ಬಿಟ್ಕೊಟ್ಟಿಲ್ಲ. ಆ ಮಾತು, ಆ ಗತ್ತು ಅವ್ರ ಅಪ್ಪಯಿಂದ ಕಲ್ತ್ಕೊಂಡಿರೋದು. ನೋಡಿ, ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಆ ಒಂದು ಮರ್ಯಾದೆ ಅನ್ನೋದು ಒಂದು ಆ ಸ್ಟೇಜಿಂದ ಬರಬೇಕು. ಅವ್ರ ಅಪ್ಪ ಕಾಲದಿಂದನೂ ಅದೇ ಸ್ಟೇಜಲ್ಲಿ ಒಳ್ಳೆ ಮರ್ಯಾದೆ, ಒಳ್ಳೆ ಹೆಸರು ಇಟ್ಕೊಂಡು ಬಂದಿದ್ದಾರೆ. ಅದಕ್ಕೆ ಬುಲೆಟ್ ಪ್ರಕಾಶ್ ಮಗ ಅಂತ ಹೇಳ್ತಾರೆ. ಇನ್ನು ಇವರು ಒಂದು ಲೈಕ್ ಇವ್ರ ಮಗ ಇನ್ನೊಂದು ಇವ್ರ ಹೆಸರು ಹೇಳ್ಕೋಬೇಕು. ಆ ಥರ ಒಂದು ಫ್ರೇಮ್ ಕನ್ನಡದ ಕರ್ನಾಟಕದಲ್ಲಿ ಒಂದು ಕ್ರಿಯೇಟ್ ಮಾಡಬೇಕು ಅಂತ ಕೇಳ್ಕೊಂತ ಇದೀನಿ ಬ್ರೋ. ತುಂಬ thank you so much.
ಖಂಡಿತ ಖಂಡಿತ, thank you thank you thank you
ಒಂದು ನಾಲ್ಕೈದು ಮೂವಿ ರಿಲೀಸ್ ಆಗುತ್ತೆ ಹತ್ರದಲ್ಲೇ ಬ್ರೋದು. Thank you so much bro.
thank you thank you.
ಇದೇ ಥರ ಸಪೋರ್ಟ್ ಮಾಡ್ತಾರೆ, ಈ ಥರ ಸಪೋರ್ಟ್ ಇದ್ರೇ ನಾವು ಬೆಳೆಯೋಕ್ಕಾಗೋದು ಅಂತ ಕೇಳ್ಕೊಂತ.
ಖಂಡಿತ ಖಂಡಿತ
Thank you, thank you.
ಖಂಡಿತ, thank you thank you. ಗೌಡ್ರೆ, ಏನು ಸೈಲೆಂಟ್ ಆಗ್ಬಿಟ್ಟಿದ್ದೀರಾ? ಆರಾಮ?
ಮುಂದಕ್ಕೆ ಇಕ್ತಾರೆ ಮುಖಕ್ಕೆ.